ಒಂದು ಪ್ರಶ್ನೆ ಕೇಳ್ತಾನ ಮಡಿವಾಳಪ್ಪ, ಬಹಳ ಅದ್ಭುತವಾದ ಪ್ರಶ್ನೆ ಕೇಳ್ತಾನ ಶರಣ ಬಸಪ್ಪನ್. ಏನಂತ ಕೇಳ್ತಾನಂದ್ರ, ಯಪ್ಪ ತಿಪ್ಪ್ಯಾಗ ಹುಟ್ಟಿದ ಪತ್ರಿ ಗಿಡ ಪೂಜಾಕ್ ಬರ್ತತೇನ್ರಿ ಅಂತ ಕೇಳ್ತಾನ. ನೋಡ್ರಿ ಎಂತ ಅದ್ಭುತ ಮಾತು, ಬಹಳ ಅದ್ಭುತ ಮಾತು. ಯಾರನ್ನ ಕೇಳ್ತಾನ? ಶರಣ ಬಸಪ್ಪನ ಕೇಳ್ತಾನ. ತಿಪ್ಪ್ಯಾಗ ಹುಟ್ಟಿದ ಪತ್ರಿ ಗಿಡ ಪೂಜಾಕ್ ಬರ್ತತೇನ್ರಿ ಅಂತ ಕೇಳ್ತಾನ. ಬರ್ತತೇನು? ಬರ್ತತಲ್ಲ. ಹಾ, ಶರಣ ಬಸಪ್ಪನವ್ರು ಅಂತಾರ, ಅಲ್ರಿ ಮಡಿವಾಳಪ್ಪನವ್ರ, ಊರ್ ಹೊಲಸೆಲ್ಲ ತಿಪ್ಪ್ಯಾಗ ಹಾಕಿ ತಿಪ್ಪಿ ಗೊಬ್ಬರ ಹೊಲಕ್ಕೆ ಹಾಕಿ ಹೊಲದಾಗ ಬೆಳೆದ ಜ್ವಾಳ ಗೋಧಿ ತಂದು ಕಡುಬು ಮಾಡಿ ಸಜಕ ಮಾಡಿ ಲಿಂಗಕ್ಕೆ ಎಡಿ ಮಾಡಿ ಉಣ್ತೀವಿ. ತಿಪ್ಪ್ಯಾಗ ಹುಟ್ಟಿದ ಪತ್ರಿ ಗಿಡ ಯಾಕೆ ಪೂಜಾಕ್ ಬರೋದಿಲ್ಲ? ತಂದೆ ತಾಯಿಗಳ ಶುಕ್ಲ ಶೋಣಿತದಿಂದ ನಾವ ಹುಟ್ಟು ಬಂದೀವಿ ಹೊಲ್ಯಾಗ ಅಂದ ಬಳಿಕ ತಿಪ್ಪ್ಯಾಗ ಹುಟ್ಟಿದ ಪತ್ರಿ ಗಿಡ ಖಂಡಿತ ಪೂಜಾಕ್ ಬರ್ತೈತೆ ಅಂತ ಹೇಳಿದ್ರೆ ಶರಣಪ್ಪ. ನೋಡ್ ಬರ್ತೈತೆ. ಅಡ್ಡ ಬಿದ್ದ, ನನ್ನ ತಂದೆ ತಾಯಿ ನನ್ನ ಹುಟ್ಟು ನನ್ನ ಜಾತಿ ಕೇಳಬೇಡ್ರಿ, ನನಗೆ ಲಿಂಗ ದೀಕ್ಷಾ ಮಾಡಿಸ್ರಿ. ಶರಣಪ್ಪನವ್ರು ಅಂದ್ರು, ಕಟ್ತೀವಿ ಬರ್ರೋ ಅಂದ್ರೆ ಒಲ್ಲೆ ಅನ್ನೋ ಮಕ್ಕಳಿದ್ದಾಗ ಕಟ್ಟಿದ್ದು ತೆಗೆದು ಗೂಟಕ್ಕೆ ಹಾಕೋ ಮಕ್ಕಳು ಹೆಚ್ಚಾದಾಗ ಕಟ್ಕೊಂತೇನಂತ ಬಂದಿ ಅಂದ್ರೆ ನಿನ್ನಂತ ಅವ್ನು ಕಟ್ಟಲಿಲ್ಲ ಅಂದ್ರೆ ಇನ್ಯಾರ ಸಲುವಾಗಿ ಇರೋದು ಲಿಂಗ ಅಂತ ಶರಣ ಬಸಪ್ಪ. ನೋಡ್ರಿ, ಖುಷಿಯಾಗಿಬಿಡ್ತು ಮಡಿವಾಳಪ್ಪಗ. ಆತ ನಾ ಬಯಸಿದ ದೀಕ್ಷಾ ಶಕ್ತಂದ. ಆಯ್ತು ಬರ್ರಿ. ಅದೇ ಊರಾಗ ಒಂದು ಹಿರೇಮಠ ಅಂತಿತ್ತು, ಅಲ್ಲಿ ಪ್ಯಾಟಿ ಬಸಯ್ಯ ಅಂತಿದ್ದ. ಪ್ಯಾಟಿ ಅಂದ್ರೆ ಅಫ್ಜಲ್ಪುರಕ್ಕೆ ಹಳೆ ಹೆಸರು ಪ್ಯಾಟಿ ಅಂತ ಕರೀತಾರೆ. ಅಫ್ಜಲ್ಪುರದ ಹಳೆ ಹೆಸರು ಪ್ಯಾಟಿ. ಆ ಅಫ್ಜಲ್ಪುರದ ಹಿರೇಮಠದ ಸ್ವಾಮಿ ಅರಳುಗುಂಡಿಗಿದ್ದ, ಅವನೇ ಪ್ಯಾಟಿ ಬಸಯ್ಯ. ಪ್ಯಾಟಿ ಬಸಯ್ಯ, ಪ್ಯಾಟಿ ಬಸಯ್ಯನಂತೆ ಕರ್ಕೊಂಡು ಹೋದ್ರು. ಬಸಯ್ಯನವರೇ ಮಡಿವಾಳಪ್ಪಗೆ ಲಿಂಗ ದೀಕ್ಷಾ ಮಾಡ್ರಿ. ಶರಣ ಬಸಪ್ಪ ಇವನಿಗೆ ಲಿಂಗ ಕಟ್ಟಬಹುದು ಕರೆ, ಆದ್ರೆ ಇವ ತಂದೆ ಯಾರು ಅನ್ನೋದು ಗೊತ್ತಿಲ್ಲ, ಆದ್ರೂ ಕುಟ್ಟಿನ ಇವ, ಇವಂಗ ಏನಾರ ಲಿಂಗ ಕಟ್ಟಿದ್ರೆ ನನಗೆ ಕಿಮ್ಮತ್ತು ಏನಾಗ್ಬೇಕು ಅಂತಂದ ಬಸಯ್ಯ. ಶರಣಪ್ಪನವ್ರು ಒಂದು ಮಾತು ಹೇಳ್ತಾರ, ಅಲ್ರಿ ಸ್ವಾಮಿಗಳೇ, ಹಿರೇಮಠದ ಮುತ್ಯ ಅವರೇ, ದಾಸಿ ಪುತ್ರನಾಗಲಿ ವೇಷಾಪುತ್ರನಾಗಲಿ ಶಿವದೀಕ್ಷೆಯಾದ ಬಳಿಕ ಸಾಕ್ಷಾತ್ ಶಿವನೆಂದು ವಂದಿಸಿ ಪಾದೋದಕ ಪ್ರಸಾದ ಕೊಂಬುವುದೇ ಯೋಗ್ಯ, ಹೀಗಲ್ಲದೆ ಉದಾಸೀನ ಮಾಡಿ ಬಿಡುವವರಿಗೆ ನಾಯಕ ನರಕ ಕಾಣ ಕೂಡಲ ಸಂಗಮದೇವ ಅಂತ ಬಸವಣ್ಣವರು ಹೇಳಿದ್ದಾರೆ, ಗೊತ್ತೈತಿಲ್ಲ ನಿಮ್ಗೆ ಅಂತ ಶರಣ ಬಸಪ್ಪ. ನೋಡ್ರಿ, ಅವ ದಾಸಿ ಪುತ್ರನರಾಗ್ಲಿ, ಅವ ವೇಷಾರ ಪುತ್ರನರಾಗ್ಲಿ, ಅವ ಯಾವ ಜಾತಿಯವನರಾಗ್ಲಿ, ಅವನಿಗೆ ಜ್ಯೋತಿ ಬತ್ತಿ ಮುಟ್ಟಿದ ಮೇಲೆ ಜ್ಯೋತಿನ ಆಕತಿ ಅಂತ, ನದಿ ಸಮುದ್ರ ಸೇರಿದ ಮೇಲೆ ನದಿನ ಆಕತಿ ಅಂತ, ಪದಾರ್ಥಗಳು ಪ್ರಸಾದ ಆದ ಮೇಲೆ ಹೊಳ್ಳಿ ಪದಾರ್ಥ ಆಗುದಿಲ್ಲ ಅಂತ. ನೀವು ಮುಟ್ಟಿದ ಮೇಲೆ ಅವ ಜ್ಯೋತಿ ಅಕ್ಕನ, ಅವನ ಜಾತಿ ಅಳಗ್ ಹೋಗತಿ. ಇಂಥ ಒಬ್ಬ ಶಿಷ್ಯಾಗ ದೀಕ್ಷಾ ಮಾಡಿದ ಕಿಮ್ಮತ್ ಹೆಚ್ಚಕತಿ, ಇತಿಹಾಸದಾಗ ನಿನ್ನ ಹೆಸರು ಉಳ್ಕೊಂತೈತಿ. ಕಟ್ಟು ಮಡಿವಾಳಪ್ಪಗ ಅಂದ ಶರಣ ಬಸಪ್ಪ ಲಿಂಗಾನ. ನಾ ಕಟ್ಟಾಕ್ ಬರೋದಿಲ್ಲ, ನಾ ಮಾಡೋದಾಗಿದ್ರೆ ಮಾಡಿಬಿಡ್ತಿದ್ಯಾ, ನಾನು ಭಕ್ತ ವರ್ಗ, ನಾನು ಜಂಗಮನಲ್ಲ, ನಾನು ಶರಣಸ್ಥಲದಾಗಿದೆ.